ತಂಗಿ ಮನೆಗೆ ಹೋಗಿ ಜಳಕ ಮಾಡಿತ್ತೀನು, ನಿನ್ನ ವರ್ಷ ಬರದಾಗ ಹೆಣ್ಣು ಮಗಳು ಹುಟ್ಟತಾಳ ಅಂದೆವು.
ಹೌದಾ?
ಈ ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ರಿ, ಸುಮ್ಮ ನಾಟಕ ಮಾಡ್ತಾವ್ರಿ ಸಾಧುಗಳು ಅಂದವು.
ಹೌದು.
ಅವು ಏನು ನಾಲ್ಕು ಖಾರಿ ಕೊಟ್ಟಿದ್ ನೋಡ್ಯವ, ಮನೆಗೆ ಹೋಗಿ ಜಳಕ ಮಾಡಿ ತಿನ್ಬೇಕಿಲ್ಲ, ಅಲ್ಲೇ ಕೂತು ಶರಣಪ್ಪನ ಮುಂದೆ ಕರ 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 ತಿಂದು ಬಿಡ್ತದ.
ಹಾ. ಹಾ. ಹೌದು.
ಹುಣ್ಚಿ ಗಿಡ ಇತ್ತು, ಅವ್ರು ಅವು ಜ್ವಾಳ ಹಸನ್ ಮಾಡ್ಲಕತ್ತಿದ್ಳು. ಮಮ್ಮಿ ಅಂದ.
ಹಾ.
ಯಾಕೋ ಅಂದಳು. ಮಮ್ಮಿ ನನಗೆ ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತ.
ಹೌದಾ?
ಬಸಪ್ಪನ ಬಲ್ಲಿ ನಾಲ್ಕು ಹುಡುಗರು ಹೋದವ್ರಿ.
ಏನು ನಾಲ್ಕು ಹುಡುಗರು?
ನಾಲ್ಕು ಹುಡುಗರು ಹ್ಯಾಂಗ ಹೋದ್ರು?
ಹೌದು. ಹೌದು.
ಏ ಕಲಬುರ್ಗಿ ಶರಣ ಬಸಪ್ಪ ಮಕ್ಕಳು ಕೊಡ್ತಾನಂತ, ನಾವು ಮಕ್ಕಳು ಕೇಳ್ಕೊಂಡು ಬರೋಣ ಅಂತೇಳಿ ನಾಲ್ಕು ಮಂದಿ ಹೋದ್ರಿ.
ಹೌದಾ?
ನಾಲ್ಕು ಮಂದಿ ಹೋದ್ರು.
ಹೌದು.
ಹ್ಯಾಂಗ ಹೋದ್ರು?
ಹ್ಯಾಂಗ್ರಿ?
ಆ ಹುಡುಗ ನಂಗೆ ತಳ್ಳಗ ಬೆಳಗಿದ್ದವನಿಗೆ ಶೀರಿ ಉಡ್ಸ್ಯಾರ್ರಿ.
ಹಾ.
ಏನು ಉಡ್ಸ್ಯಾರ್ರಿ?
ಶೀರಿ.
ಸೀರಿ ಶೀರಿ ಉಡ್ಸ್ಯಾರ.
ಹೌದು.
ಶೀರಿ ಉಡಿಸಿ ಒಬ್ಬನಿಗೆ ನೇರು ಶರ್ಟ ಧೋತ್ರ ಉಡಿಸಿ ಗಂಡ ಹೆಂಡತಿ ಮಾಡ್ಯಾರ್ರಿ ಇಬ್ರಿ.
ಹಾ.
ಗಂಡ ಹೆಂಡತಿ ಮಾಡಿ ಕಲಬುರಗಿ ಶರಣ ಬಸಪ್ಪನ ಬಳಿ ಹೋದ್ರು.
ಹೋದ್ರು.
ಹೋಗಿ ಈಕಿ ಏನು ಹುಡುಗಿ ಆಗಿದ್ದಲ್ಲ, ಹೋಗಿ ನಮಸ್ಕಾರ ಮಾಡ್ದ.
ಹಾ. ಹೌದು.
ನಮಸ್ಕಾರ ಮಾಡಿದ ಕೂಡಲೇ ಕಲಬುರಗಿ ಶರಣ ಬಸಪ್ಪ ಬಾ ಬಾಯಿ ಕುಂದ್ರು ಅಂದ.
ಹಾ.
ಯವ ಅಂದ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ಲ, ಬಾಯಿ ಎಲ್ಲಕತ್ತನಂದೆ.
ಹಾ.
ಯಾಕೆ ಹೇಳಕತ್ತೀನಿ ಮಾತ?
ಯಾಕ್ರಿ?
ನನ್ನ ಮಾನವ ಜನ್ಮ ಎಷ್ಟು ಶ್ರೇಷ್ಠದ, ನಿನ್ನ ಪ್ರಾಣಿಗಳಿಗೆ ಕೆಲಸ ಮಾಡ್ಯಾವನಂತ ಕೇಳಾವಿದ್ದೆ ನಿನಗೆ ಮುಂದೆ.
ಹೌದಾ?
ಇದು ತಲೆಯಾಗಿರ್ಲಿ ಮೊದಲು. ಶರಣ ಬಸಪ್ಪ ಹೋಗಿ ನಮಸ್ಕಾರ ಮಾಡಿದ್ರು. ಬಾ ತಂಗಿ ಕುಂದ್ರಂದ. ಈಕಿ ಗಂಡು ಹೋದ್ರಿಪ್ಪ.
ಹಾ.
ಅದು ನೀರು ಶೆಟ್ಟಿನ ಉಟ್ಕೊಂಡಿತ್ತು ನೋಡ್ರಿ.
ಹೌದು.
ಅದು ಗ ಗಿರಾಕಿ ಹೋಗಿ ನಮಸ್ಕಾರ ಮಾಡ್ದ. ನೀ ಯಾರಪ್ಪ? ನಾ ಈಕಿ ಗಂಡ್ರಿ ಅಂದವ.
ಹೌದು. ಹೌದಾ?
ಯಾಕೆ ಬಂದಿರಿ?
ಹೌದು.
ಹತ್ತು ಹನ್ನೆರಡು ವರ್ಷ ಆಯ್ತು ಮತ್ತೆ ಲಗ್ನ ಆಗಿ, ಇನ್ನೂ ನಮಗೆ ಮಕ್ಕಳೇ ಆಗಿಲ್ಲ ಅಂದ್ರ ಅವ್ರು.
ಹೌದಾ?
ಹುಡುಗರ್ರಿ ನೋಡ್ರಿ ಹ್ಯಾಂಗ್ ಶರಣ್ರಿ. ಗಂಗಪ್ಪ ಮುತ್ತೆ ಕಾಡ್ರಿ ಅಂತೇಳಿ ಆಗಳ ಮುತ್ತೆಯವ್ರು ಹೇಳಿದ್ರಲ್ಲ, ಹಿಂಗೇ ರೀ ನಮ್ಮ ಜನ.
ಹಾ.
ಯಾರಿಗೆ ಬಿಡಂಗಿಲ್ರಿ ನಮ್ಮ ಮಂದಿ.
ಹೌದು.
ಶರಣರಿಗೆ ಬಿಡಂಗಿಲ್ಲ, ಸಂತರಿಗೆ ಬಿಡಂಗಿಲ್ಲ. ನಾ ಮಾತಾಡೋದು ಕೇಳಿಸ್ತದ್ರಿ?
ಕೇಳ್ಸಕತ್ತದ್ರಿ.
ಏನು ನನಗೆ ತಿಳಿಯಲ್ಲ ಏನು? ಒಂದ್ ಜರ ಸೌಂಡ್ ಕಡಿಮೆ ಮಾಡ್ರಿ.
ಎಲ್ಲ ಬರಬರದ ಹೇಳ್ರಿ.
ಶರಣ ಬಸಪ್ಪ, ಹಾ ರೈಟ್. ಶರಣ ಬಸಪ್ಪನ ಬಳಿ ಹೋಗಿ ಕಾಲಿಗೆ ಬಿದ್ದು ಕೂಡಲೇ ಆ ಹುಡುಗಿ ಕೇಳ್ದ, ತಂಗಿ ಎಷ್ಟು ವರ್ಷ ಐತಿ ನಿನ್ನ ಲಗ್ನ ಆಗಿ ಅಂದ.
ಹಾ.
ನಾಲ್ಕು ವರ್ಷ ಐತ್ರಿ ಮತ್ತೆ, ನನಗೆ ಮಕ್ಕಳೇ ಆಗಿಲ್ಲ ಅಂದಳ. ಅವ ಹುಡುಗ
ಹೌದು.
ಮ್ಯಾಗ ಒಳಗೆ ಪ್ಯಾಂಟ್ ಉಟ್ಕೊಂಡು ಮ್ಯಾಗ ಸೀರೆ ಉಟ್ಕೊಂಡು ಹೋಗಿತ್ರಿ ಅದು ಹುಡುಗ ತಳ್ಳಗೆ ಬೆಳಗಿತ್ತು.
ಹಾ. ಹೌದಾ?
ಅಂದ ಕೂಡಲೇ ಶರಣ ಬಸಪ್ಪ ಏನಂದ, ನೋಡ್ ತಂಗಿ ಲಗ್ನ ಆಗಿ ನಾಲ್ಕು ವರ್ಷ ಆಗ್ಯದ, ಮಕ್ಕಳಾಗಿಲ್ಲತ್ತಿಲ್ಲ, ನಿನಗೆ ಹೆಣ್ಣು ಬೇಕೇನು ಗಂಡು ಬೇಕು ಅಂದವ.
ಹೌದಾ?
ಆ ಮುತ್ಯ ಕಾಣಿಕೆ ಎಟ್ಟು ಕೊಡಬೇಕು ಅಂತ ಕೇಳ್ದ.
ಹಾ.
ನೋಡು, ಒಂದು ಸಾವಿರ ರೂಪಾಯಿ ಕೊಟ್ರ ಗಂಡಸ ಮಗನ ಕೊಡ್ತೀನಿ.
ಕೊಡ್ತೀನಿ.
ಕಲಬುರಗಿ ಶರಣ ಬಸಪ್ಪನ ಭಕ್ತರಿದ್ರೆ ನಿಮಗೆಲ್ಲರಿಗೂ ಗೊತ್ತದ.
ಹೌದು.
ಸಾವಿರ ರೂಪಾಯಿ ಕೊಟ್ರೆ ಗಂಡಸ ಮಗ ಕೊಡ್ತಿದ್ರಿ, ಐದುನೂರು ರೂಪಾಯಿ ಕೊಟ್ರೆ ಹೆಣ್ಣು ಹುಡುಗಿ ಕೊಡ್ತಿದ್ ಶರಣ ಬಸಪ್ಪ.
ಹಾ. ಹೌದು.
ಅಂಥ ತಾಕತ್ತಿತ್ತು ಅವರಲ್ಲಿ, ನಾಲಿಗೆ ಒಳಗೆ ಅಂಥ ತಾಕತ್ತಿತ್ತು.
ಹಾ.
ಮುತ್ಯ ನಂಬಲ್ಲಿ ರೊಕ್ಕ ಭಾಳ ಇಲ್ಲ, ಕಡಿಮೆ ಅದಾವ, ಐದೇ ನೂರಪ್ಪ, ನಮ್ಮ ಗಂಡ ಬ್ಯಾಡ, ನಮಗೆ ಹೆಣ್ಣೆ ಕೊಡು ಅಂದವ.
ಹ್ಞೂ.
ಐದು ಐದುನೂರು ರೂಪಾಯಿ ಹಾಕ ನಾನು ಜೋಳಿಗ್ಯಾಗ ಹಾಕಿದ್ರಿ.
ಹೌದು.
ಕಲಬುರ್ಗಿ ಶರಣ ಬಸಪ್ಪ ಅತೇ ಜೋಳಿಗೆ ಅಂದು ನಾ ಖಾರಿಕ್ ತೆಗೆದು ಇವನ್ ಕ ಉಡ್ಯಾಗ ನೀಡ್ದ. ತಂಗಿ ಮನೆಗೆ ಹೋಗಿ ಜಳಕ ಮಾಡಿ ತಿನ್ನು, ನಿನ್ನ ವರ್ಷ ಬರದಾಗ ಹೆಣ್ಣು ಮಗಳು ಹುಟ್ಟುತ್ತಾಳ ಅಂದೆವು.
ಹೌದಾ?
ಇವ ಅಂದ ಮಗನಿಗೆ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ರಿ, ಸುಮ್ಮ ನಾಟಕ ಮಾಡ್ತಾವ್ರಿ ಸಾಧುಗಳು ಅಂದವ.
ಹೌದು.
ಅವು ಏನು ನಾಲ್ಕು ಖಾರಿ ಕೊಟ್ಟಿದ್ ನೋಡ್ಯವ, ಮನೆಗೆ ಹೋಗಿ ಜಳಕ ಮಾಡಿ ತಿನ್ಬೇಕಿಲ್ಲ, ಅಲ್ಲೇ ಕೂತು ಶರಣಪ್ಪನ ಮುಂದೆ ಕರ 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 ತಿಂದು ಬಿಡ್ತದ.
ಹಾಂ. ಹಾಂ. ಹೌದು.
ತಿಂದು ಆಯ್ತು ಮತ್ತೆ ನಾವು ಹೋಗಿ ಬರ್ನು, ಏ ತಂಗಿ ಹೋಗಿ ಬರ್ರಿ, ಚಲೋದಾಗ್ಲೇ ಒಳ್ಳೇದು ಮಾಡಲಿ ದೇವ್ರ ಅಂತೇಳಿ ಕಳಿಸ್ಕೊಟ್ಟ.
ಹೌದು.
ಎರಡೂ ಬಂದು ಇವನ್ ಎರಡು ಇದ್ವಲ್ರಿ ಇಲ್ಲಿ, ಇವು ಎರಡು ಗಂಗಾಪ್ಪ ಮುತ್ಯನ ಕಟ್ಟಿ ಕೂತಿದ್ದು.
ಹೌದು. ಹೌದಿಪ್ಪ.
ಏ ಹೋಗಿ ಬಂದಿರನೋ, ಏ ಹೋಗಿ ಬಂದೇವಲ್ಲ, ಏನು ಹೇಳ್ದ, ವರ್ಷ ಬರೋದಾಗ ಹೆಣ್ಣು ಮಗಳು ಹುಟ್ಟತಾನ ನನ್ನ ಮಗನಿಗೆ ಏನೂ ಗೊತ್ತಿಲ್ಲ.
ಹೌದು.
ಶೀರಿ ಕಳೆದು ಪ್ಯಾಂಟಿನ ಮ್ಯಾಗ ಮಾತಾಡ್ಕೋತ ನಕ್ಕೋತ ಮನೆಗೆ ಬಂದು, ನಿಮಗೆ ವಿಚಾರ ಹೇಳ್ತೀನಿ, ಈ ಗಂಗಲಿಂಗ ಮುತ್ಯವರಾಗಲಿ, ಯಲ್ಲಪ್ಪ ಮುತ್ಯವರಾಗಲಿ, ಶರಣ ಬಸವೇಶ್ವರಾಗಲಿ, ಸಿದ್ಧಲಿಂಗ ಮುತ್ಯವರಾಗಲಿ, ಇವರಿಗೆ ಸಹಜತ ನಾವು ನೀವು ತಿಳ್ಕೊಬಾರ್ದ, ನಮಗೆಲ್ಲರಿಗೂ ಎಚ್ಚರ ಇರಬೇಕು.
ಹೌದು. ಬಂದು ಹಾ. ಹೌದು. ಹೌದು ಹೌದಿಪ್ಪ.
ಮನೆಗೆ ಬಂದರು ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳು ಹೋಯ್ತು ರೀ, ಇವನಿಗೆ ಬಂಕಿ ಚಾಲು ಆದವು ರೀ.
ಹಾ. ಹೌದು.
ಯಾರಿಗ್ರಿ ಯಾರಿಗ್ರಿ?
ಹಾ. ಸೀರೆ ಉಟ್ಟು ಗಡಿಗೆ
ಪೋರಿಗಲ್ ತಂಗಿ ಪಾರಗ. ಇದು ಅವ್ರವ್ ಜ್ವಾಳ ಹಸನ್ ಮಾಡ್ಲಕತ್ತಿತ್ರಿ ಮನೆ ಮುಂದೆ.
ಹಾ.
ಅವ್ರವ್ ಜ್ವಾಳ ಹಸನ್ ಮಾಡನ್ ಜ್ವಾಳದಂದು ಮಣ್ಣು ತಿರ್ಲಕತ್ರಿಪ್ಪ ಇದು
ಕಂಪ್ನಿ.
ಹುಡುಗ್ರಿ ಮಣ್ಣು ತಿರ್ಲಕತ್ತು.
ಹಾ.
ಹಿಂಗೆ ಹುಣ್ಚಿ ಗಿಡ ಇತ್ತು, ಅವ್ರವ್ ಜ್ವಾಳ ಹಸನ್ ಮಾಡ್ಲಕತ್ತಿದ್ಳು. ಮಮ್ಮಿ ಅಂದ, ಯಾಕೋ ಅಂದಳು.
ಹಾ.
ಮಮ್ಮಿ ನನಗೆ ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತ.
ಹೌದಾ?
ಏ ಹಿರಗಣ್ಣ, ಹುಣ್ಚಿಕಾಯಿ ತಿನ್ನಿಸ್ತೇವ ನಿನಗೆ ಹುಣ್ಚಿಕಾಯಿ, ಎಚ್ಚರಿರ್ಲಿ ನಮ್ಮ ತೆಕ್ಕಿಗೆ ಬಿದ್ದೆ ಅಂದ್ರ ನಿನಗೆ ಮುಂದಿನ ಪಾಳ್ಯಾಕ ಪ್ರಕಾಶ ಹಸರು ಹಸರು ಕಾಣ್ತಾನ.
ಹಾ. ಹೌದು. ಹೌದಾ? ಹಾ.
ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತಂದ.
ಹೌದು.
ಅಕ್ಕಿ ಅಂದಳು, ತಮ್ಮ ನೀ ವಯಸ್ಸಿನವ ಹುಣ್ಚಿಕಾಯಿ ತಿನ್ನಂಗಂದ್ರ ನಾ ಏನು ಮಾಡ್ಲಿ ಮುದುಕಿ, ಹೋಗಿ ಹರ್ಕೊಂತಿನು ಅಂದಳು.
ಹೌದು.
ನನಗೆ ಹತ್ಲಕ್ ಬರಲ್ಯವ್ವ ಅಂದ.
ಹಾ.
ಆರು ತಿಂಗಳು ಹೋಯ್ತವ, ಆರು ತಿಂಗಳು ಹೋಯ್ತ್ರಿ.
ಹೌದು. ಹಾ.
ನಿಮಗೊಂದು ಮಾತು ಹೇಳ್ತೀನಿ, ಅವ ಜಗತ್ತಿನೊಳಗೆ ಎಲ್ಲ ಮುಚ್ಚಲಕ್ಕೆ ಬರ್ತದ, ಎಲ್ಲ ಮುಚ್ಚಲಕ್ಕೆ ಬರ್ತದ.
ಹೌದು. ಹೌದು.
ಆರು ತಿಂಗಳು ಹೋಗಾನ ಇದ್ರ ಹೊಟ್ಟೆ ಟುಮುಕೈತ್ರಿ.
ಹಾ.
ಇದು ಹ್ಯಾಂಗ ಮುಚ್ಚದ್ರಿ?
ಹಾ.
ಆಕಿ ಅವ್ರ ಅವ್ವ ಅವ್ರಪ್ಪ ಕರಿತಾಳೆ, ಏನ್ರಿ ಇಲ್ಲಿ ಬರ್ರಿ.
ಹೌದು. ಹಾ.
ಯಾಕ ಅಂದವ, ನಮ್ಮ ಮಲ್ಯ ನೋಡ್ರಿ ಟುಮುಕ್ ಟುಮುಕ್ ಭರ್ಚಕ್ಕಾಗ್ಲಕತ್ತಾನಂದಳಿಕಿ.
ಹೌದು.
ಈ ಮಗ ಯಾಕೆ ಟುಮುಕ್ ಆಗ್ಯಾನ ಗೊತ್ತದೇನ್ರಿ?
ಹಾ. ಗೊತ್ತದ್ರಿ.
ನೀವು ಬರೇ ನಗಬ್ಯಾಡ್ರಿ, ಮಾತ್ಮರ ಬಲಿ ತಾಕತ್ ಹೆಂಗ ತಿಳ್ಕೋರಿ.
ಹೌದು.
ಬರೇ ಖಾರಿಕ್ ಕೊಟ್ಟಾನ್ರಿ, ತಾಯೇನು ಇಂಜೆಕ್ಷನ್ ಮಾಡಿಲ್ಲ, ತಾಯೇನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ.
ಏನಿಲ್ಲ.
ಆರು ತಿಂಗಳು ಹೋಯ್ತು, ಏಳು ತಿಂಗಳು ಹೋಯ್ತ್ರಿ, ಬೇಷಿ ಕಾಣ್ಲಕೋತ್ರಿ.
ಹೌದು.
ನಿಮ್ಗೆ ಹೇಳ್ತೀನಿ ರೀ, ಅವಾಗ ಅವ್ರು ಅವಾಗ ಚಿಂತೆ ಆಯ್ತು, ತಮ್ಮ ನಿನಗೆ ಏನಾಗ್ಯದೋ, ಯಾಕೆ ಹಿಂಗಾಗಿದೆ ಹೇಳ.
ಹೌದು.
ಏ ನನಗೆ ಏನಾಗಿಲ್ಲ ಮಮ್ಮಿ ಅಲ್ಲಕತ್ತ. ಎಂಟು ತಿಂಗಳು ಮುಗೀತ್ರಿ. ನಿಮ್ಗೆ ಹೇಳ್ತೀನಿ ರೀ, ಇದು ಒಂದು ಕೈ ಭೀಷ್ ನಡೆಯೋದು, ಎರಡೂ ಕೈ ಭೀಷ್ ನಡ್ಲಿಕತ್ರಿ.
ಹೌದು.
ಹೆಣ್ಮಕ್ಳು ಹಿಂಗೆ ನಡೀತಾವಲ್ಲ. ನಾನು ಹೆಂಡತಿಗೆ ನೋಡೋಣ ಹಿಂಗೆ ನಡೀತಳು ಅಕ್ಕಿ, ಅವ್ನು ಏನು ಗುಡ್ ಫಿಟ್ ಏನೂ ಕಾಣ್ತಿದ್ದಿಲ್ಲ. ನಿಮ್ಗೆ ಹೇಳ್ತೀನಿ ರೀ, ಹಿಂಗೆ ನಡ್ಲಿಕತ್ತಳು. ಒಂಬತ್ತು ತಿಂಗಳು ಮುಗೀತು, ಒಂಬತ್ತು ಒಂಬತ್ತು ತಿಂಗಳು ಒಂಬತ್ತು ದಿವಸ ಮುಗೀತು, ಇವನಿಗೆ ಹೊಟ್ಟೆ ಕಡತ ಚಾಲು ಆಯ್ತು.
ಹೌದು.
ನೋಡ್ರಿ ಮಾತ್ಮರ ಮೈಮ ಹೆಂಗದ, ಮಾತ್ಮರ ಮೈಮ ಹೆಂಗದ ನೋಡ್ರಿ. ಇವನಿಗೆ ಹೊಟ್ಟೆ ಕಡತ ಚಾಲು ಆಯ್ತು. ಯಪ್ಪ ನಾ ಉಳಿಯಂಗಿಲ್ಲ ಗಂಗಪ್ಪ ಮುತ್ಯ, ನಾ ನಾ ಉಳಿಯಂಗಿಲ್ಲ, ಅರೇ ಅಲ್ಲ ಮೈ ಮರ್ಗಯಾರೇ ಬಾಬಾ ಅಲ್ಲಕತ್ತ,
ಹಾ ಹಾ
ಮುಜೆ ಬಚಾ ಬಚಾ ಅಲ್ಲಕತ್ತ. ಅವ್ರ ಓಡಿ ಬಂದು ಏನಾಗ್ಯದ ತಮ್ಮ, ಏ ನಿನ್ನ ಬಾಯಾಗ ಮಣ್ಣು ಏನಾಗ್ಯದ ಈಗರ ಹೇಳು ಅಂದ ಕೂಡಲೇ, ಯವ್ವ ನನಗ ನಮ್ಮ ಗೆಳೆಯರು ನಾಲ್ಕು ಮಂದಿ ಕೂಡಿ ನನಗೆ ಮೋಸ ಮಾಡಿ ಕಲಬುರಗಿ ಶರಣ ಬಸಪ್ಪಗ ಸುಳ್ಳು ಹೇಳುತ್ತೇಳಿ ಒಯ್ದಾರ್ಯವ.
ಹಾ. ಸೀರೆ ಸೀರೆ ಉಡಿಸಿ. ಹಾ.
ಹೋಗಿ ಶರಣ ಬಸಪ್ಪನ ಮುಂದೆ ಸೀರೆ ಊಟ ನಾಟಕ ಮಾಡೀನಿ, ಅದಕ್ಕೆ ನನಗೆ ಹಿಂಗಾಗ್ಯದೇವ ಅಂದವ.
ಹೌದಾ? ಹಾ.
ಅವಾಗ ತಾಯಿ ಅಂತಾಳ,
ಏನಂತ?
ಯಾರ ಜೊತೆ ನೀ ಪಂತ ಹಾಕಿದಿ ಗೊತ್ತದೇನೋ?
ಹೌದು.
ಯಾರ ಜೊತೆ ಪಂತ ಹಾಕಿದಿ?
ಹೌದು.
ನಮ್ಮ ಕಲಬುರಗಿ ಭಾಗದೊಳಗ ನಡೆದಾಡುವ ದೇವರ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ನಮ್ಮ ಪಾಲಿಗೆ ಬಂದ ಪರಮಾತ್ಮ ನನ್ನ ಕಲಬುರಗಿ ಶರಣ ಬಸಪ್ಪ ಅಂತವನ ಮುಂದೆ ಪಂತ ಹಾಕಿದೆ ಅಂದ್ರೆ ನಿನಗೆ ಹೆಂಗೆ ಬಿಡುತ್ತಾನ
ಹೌದು. ಹೌದಾ?
ಹುಚ್ಚ? ಅಂತ ಶರಣರ ಜೊತೆ ಎಚ್ಚರದಿಂದ ಇರ್ಬೇಕಂತ ತಿಳ್ಕೊಂಡು ಹಡದ ತಾಯಿ ಆ ಮಗನಿಗೆ, ತಾಯಿ ಕಳ್ಳು ನೋಡ್ರಿ ಎಂಥದದ, ಆ ಮಗನಿಗೆ ತುಂಬ ಕೌದಿ ಹೊಚ್ಚಾಳ.
ಹೌದು. ಹಾ. ಹೌದಾ? ಹೌದು.
ಕಲಬುರಗಿ ಶರಣ ಬಸಪ್ಪನ ಬಳಿ ಕರ್ಕೊಂಡು ಹೋಗ್ಯಾಳ.
ಹಾ.
ಕರ್ಕೊಂಡು ಹೋಗಿ ಮುಂದೆ ಕುಂದರ್ಸಿ ಅಂತಾಳೆಪ್ಪ,
ಏನತ್ತ?
ನನ್ನ ಮಗ ಮಾಡಿ ತಪ್ಪಾಗ್ಯದ, ನನ್ನ ಮಗ ಹಿಂಗೆ ಮಾಡಬಾರ್ದಾಗಿತ್ತು, ನನ್ನ ಮಗ ಮಾಡ್ಯಾನಪ್ಪ ಈ ಅಪರಾಧಕ್ಕೆ ನೀನೇ ಹೊಣೆಯಪ್ಪ ಅಂತೇಳಿ ಪಾದಕ್ಕೆ ಬಿದ್ದಾಗ ಅವಾಗ ಶರಣ ಬಸಪ್ಪ ಕೇಳ್ತಾನ, ತಮ್ಮ ರೊಕ್ಕ ಎಟ್ಟು ಕೊಟ್ಟಿದ್ಯೋ ಅಂದವ.
ತಪ್ಪಾಗ್ಯದ, ಮಾಡ್ಯಾನ. ಹೌದು. ಹೌದು.
ಐದು ನೂರು ಕೊಟ್ಟಿನೋ ಮುತ್ಯ, ನನಗೆ ಉಳಿಸೋ ಮುತ್ಯ, ನಾ ಸಾಯ್ತೀನೋ ಮುತ್ಯ, ಮೇರೆ ಬಾಣ್ತಾನ ಕರ್ರಿ ಅವ್ರು ಏ ಬಾಬಾ ಅಲ್ಲಕತ್ತ.
ಹೌದು.
ಲಕ್ಷಣೆ ಬದಲಾಗಿತ್ರಿ ಇದರದು.
ಹಾ.
ಏನೂ ಎದಿ ಒಡ್ಕೋಬೇಡ, ನಿನಗೆ ದೇವರು ಏನೂ ಮಾಡಂಗಿಲ್ಲ ಅಂತ ಹೇಳಿ ಅದೇ ಜೋಳಿಗೆ ಒಳಗಿನ ಒಳಗಿನ ಪ್ರಸಾದ ತೆಗೆದು ಮೈತುಂಬ ಹಚ್ಚಿ ಆಶೀರ್ವಾದ ಮಾಡಿ ಕಿವಿ ಒಳಗ ಮಂತ್ರೋಪದೇಶ ಮಾಡಿದ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗಿದಿರುವಂತ ಹೊಟ್ಟಿ ಏಕಕಾಲಕ್ಕೆ ಕರಿಗೆ ಸಾಪಾಗಿ ಹೋಯ್ತಂತೇಳಿ ಕಲಬುರಗಿ ಶರಣ ಬಸವೇಶ್ವರ ಚರಿತ್ರೆ ಒಳಗೆ ಬರ್ತದ.
ಹಾ. ಹೌದು. ಹೌದು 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 ಹೌದು.
ಇಂಥ ದೃಷ್ಟಾಂತ ಹೇಳು, ಜಗತ್ತಿನೊಳಗೆ ಒಂದು ದಿವಸ ದೊಡ್ಡವತ್ತ ನಿನಗೆ ಹೆಸರು ಬರ್ತದ.
ಹಾ. ಹೌದು.
ಹಿರಗಣ್ಣ ಎಟ್ಟಿಯಲ್ಲಿ ವಯಸ್ಸಲ್ಲಿ ನನಕ ದೊಡ್ಡವಿದ್ದಿ, ನನಕ ಮುಂದಿಂದ ಹಾಡ್ತಿ, ನೀ ಸೇವಾ ಮಾಡೋದಕ್ಕೆ ಸ್ವಾರ್ಥಕ ಆಗ್ತದ ಖರೆ.
ದೊಡ್ಡವಿದ್ದೀವಿ, ಹಾಡ್ತಿ.
ನೀ ಬರೇ ಕತ್ತಿ ಹಂಗ ಕುಣದೆ ಅಂದ್ರೆ ಕತ್ತಿಯಾಗಿ ಉಳಿತಿ ಖರೆ, ಮನುಷ್ಯ ಆಗಿ ಉಳಂಗಿಲ್ಲ.
ಹೌದಾ?
ಇದು ನನ್ನ ವಾದದ.
ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗೆ ಮನುಷ್ಯನ ಜನ್ಮ ಬಹಳ ಶ್ರೇಷ್ಠದ.
ಹಾ. ಹೌದು ಹೌದು.
ನಿಮಗೆಲ್ಲರಿಗೆ ತರ್ಕಿರಬೇಕು.
ಹೌದು.
ಅವ ಅಂದಾನಂತೇಳಿ ಕೇಳಬೇಡ್ರಿ ನೀವು.
ಹಾ.
ಪ್ರಾಣಿ ಅಂದಾನ ಅದಕ್ಕೆ ಏನೂ ಗೊತ್ತಿಲ್ಲ, ಅದು ಹೆಂಡಿ ಮೂತ್ರ ಒಂದು ಬಿಟ್ಟು ಏನೂ ಗೊತ್ತಿಲ್ಲ ರೀ. ಇದ್ರ ಮುಂದೆ ಸೂಚ್ಯಾಪದದ ಕಂಪ್ನಿ ನನಗೆ ಗೊತ್ತಾಗ್ಯದ. ಈಗ ಮನುಷ್ಯನ ಜನ್ಮ ಎಷ್ಟು ಶ್ರೇಷ್ಠ ಅದಂದ್ರೆ ಇದಕ್ಕೆ ಕೋಟಿ ರೂಪಾಯಿ ಬೆಲೆ ಕಟ್ಟದ್ರೂ ಸಿಗಂಗಿಲ್ಲ.
ಹೌದು. ಹಾ. ಸಿಗಂಗಿಲ್ಲ ಸಿಗಂಗಿಲ್ಲ.
ಅಲ್ರಿ, ಒಂದು ಮಾತು ಕೇಳ್ತೀನಿ, ನಾಯಿ ಎಟ್ಟಕ್ಕೆ ಮಾರ್ತಾವ್ರಿ?
ಹಾ, ನಾಯಿನ ಅವು ತುಟ್ಟಿಗ್ಯಾವ್ರಿ ಈಗ.
ಫಿರಿನೂ ಕೊಡ್ತಾರ. ಭಾರಿ ಎತ್ತುಗಳವಂದ್ರೆ ಎಟ್ಟಕ್ಕೆ ಮಾರ್ತಾವತ್ತೀರಿ?
ಎರಡು ಲಾಕ್ ಇರ್ತಾವ ಮಾರ್ತಾವ್ರಿ.
ಎರಡು ಲಾಖ ಬೇಡ, ಐದು ಲಾಖಕ್ಕೆ ಮಾರ್ತಾವ.
ಹೌದು.
ಆದ್ರೆ ಮನುಷ್ಯನ ಬೆಲೆ ಎಷ್ಟದ್ರಿ?
ಏ ಭಾಳ ಅದ್ರಿ.
ಎಷ್ಟದ್ರಿ ಇದ್ರ ಬೆಲೆ? ಮನುಷ್ಯನ ಬೆಲೆ ಅಂತೂ ಬಿಡ್ರಿ, ಇದ್ರ ಬರೇ ಒಂದು ಉಸುಲಿನ ಬೆಲೆ ಒಂದು ಕೋಟಿ ರೂಪಾಯಿ ಅದ್ರಿ, ಒಂದು ಉಸುಲಿನ ಬೆಲೆ.
ಹಾ. ಹೌದು ಹೌದು.
ಅಟ್ಟು ಶ್ರೇಷ್ಠ ಮಾನವ ಜನ್ಮದಿದು.
ಹಾ.
ಯಾಕಂದ್ರ ನೀ ಎಷ್ಟು ಜನ್ಮದೊಳಗೆ, ಯಾಕಂದ್ರ ನೀ ಎಷ್ಟು ಜನ್ಮದೊಳಗೆ ಕರ್ಮ ಮಾಡಿದಿ, ಎಷ್ಟು ಜನ್ಮದೊಳಗೆ ಭೋಗ ಮಾಡಿದಿ, ಎಷ್ಟು ಜನ್ಮದೊಳಗೆ ತಿನ್ನಬಾರದು ತಿಂದಿದಿ, ಎಷ್ಟು ಜನ್ಮದೊಳಗೆ ಏನೇನು ಮಾಡಬಾರ್ದು ಮಾಡಿದಿ ನೋಡು, ಅದನ್ನು ಕಳ್ಕೊಬೇಕಾದ್ರೆ ನೀ ಎಲ್ಲಿಗೆ ಬರ್ಬೇಕು ಗೊತ್ತದೇನು?
ಹೌದು. ಹಾ. ಎಲ್ಲಿಗೆ
ಇದೇ ಮಾನವ ಜನ್ಮಕ್ಕೆ ಬರ್ಬೇಕು ನೀ.
ಬರ್ಬೇಕು? ಬರ್ಬೇಕು.
ನೀ ಪ್ರಾಣಿ ಜನ್ಮದೊಳಗೆ ಏನೇನು ಮೋಸ ಮಾಡಿದಿ, ಪ್ರಾಣಿ ಜನ್ಮದೊಳಗೆ ಏನೇನು ಪಾಪ ಮಾಡಿದಿ, ಎಷ್ಟೆಷ್ಟು ಭೋಗ ಕೂಡಿದಿ, ಏನೇನು ಕರ್ಮಗಳು ಮಾಡಿದಿ, ಅದನ್ನೆಲ್ಲ ತಿಳ್ಕೊಬೇಕಾಗದ್ರೆ ನೀ ಎಲ್ಲಿ ಬರಬೇಕು?
ಹೌದು. ಹೌದು
ಮಾನವ ಜನ್ಮಕ್ಕೆ ಬರಬೇಕು. ಮಾನವ ಜನ್ಮದಿಂದ ಹೋಗಿ ಪ್ರಾಣಿ ಜನ್ಮಕ್ಕೆ ತಿಳ್ಕೊಳಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ನೀ ಬರಬೇಕಾಗಿತ್ತಂದ್ರೆ ಎಲ್ಲಿ ಬರಬೇಕು?
ಹಾ.
ಮಾನವ ಜನ್ಮಕ್ಕೆ ಬರಬೇಕು.
ಹೌದು ಹೌದು.
ಅದಕ್ಕೆ ಮಾನವ ಜನ್ಮ ಭಾಳ ಶ್ರೇಷ್ಠದ.
ಹೌದು.
ಹೋದ ಅಚ್ಚಿ ವರ್ಷನು ಅಳಸೀನಿ,
ಹಾ.
ಈ ವರ್ಷ ಅಳಸ್ಲಿ ನಗಸ್ಲಿ?
ನಗಸು ನಗಸು.
ಬರೀ ನಗಸ್ಲೆ ಏನ ಎಲ್ಲ ಮುತ್ತೆಯವ್ರ ಪದ ಹಾಡ್ಲೇನ ಹೆಣ್ಮಕ್ಳ ಮೇಲೆ ಪದ ಹಾಡ್ಲಿ?
ಹಾ.
ಹೆಣ್ಮಕ್ಳ ಮೇಲೆ ಆಯ್ತು.
ಹೌದು.
ತಾಯಿಂದರ ಗಂಡನ ಮನೆಯೊಳಗೆ ಹೆಂಗಿರಬೇಕು, ಅತ್ತಿ ಮಾವನ ಜೊತೆ ಹೆಂಗಿರಬೇಕು?
ಹಾ. ಹೌದು. ಹೌದು.
ನೀವು ಸಣ್ಣವ್ರು ಕೇಳ್ರಿ, ಅವ ದೊಡ್ಡವ್ರಂತ ಹಾರೇ ಅವರು. ನೀವು ಸಣ್ಣವ್ರು ಹ್ಯಾಂಗೆ ಕುತ್ತಿಗೆ ಒತ್ತಬೇಕು ಅದು ಕಲೀರಿ ನೀವು ಮೊದಲು.
ಹಾ. ಹಾ, ಹತ್ತಿದರಿಗೆ.
ಅದು ಹೊಸ ಧಾಟಿ ಪದ್ಯದ ಹೊಸ ಪದ್ಯ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ತಾವೆಲ್ಲ ಕ್ಷಮೆ ಮಾಡಬೇಕು.